ಬದುಕು ಹೇಗೆಲ್ಲ ಬದಲಾಗುತ್ತೆ ನೋಡಿ. ಒಂದು 7 ವರ್ಷಗಳ ಹಿಂದೆ ಮುಂಬೈನಲ್ಲಿ ಆಟೋ ಓಡಿಸ್ತಿದ್ದ ಹುಡುಗ ಇವತ್ತು ಮುಂಬೈ ಕ್ರಿಕೆಟ್ ಟೀಮ್ನ ಬೌಲರ್ ಆಗಿ ಮುಂಬೈ ಟೀಮ್ ಇರಾನಿ ಟ್ರೋಫಿ ಗೆಲ್ಲುವಲ್ಲಿ ತಮ್ಮ ಕೊಡುಗೆಯನ್ನು ಕೂಡ ನೀಡ್ತಾರೆ. ಅವರ ಹೆಸರು ಜುನೇದ್ ಖಾನ್. ಉತ್ತರ ಪ್ರದೇಶನ ಕನೌಜ್ ಮೂಲದ ಜುನೇದ್ ಖಾನ್ ಅವರು 10 ವರ್ಷಗಳ ಹಿಂದೆ ಅಂದರೆ 2014ರಲ್ಲಿ 14 ವರ್ಷ ಪ್ರಾಯದಲ್ಲಿ ಮುಂಬೈಗೆ ಬರ್ತಾರೆ. ಬಂದವರು ಗಾರ್ಮೆಂಟ್ ಫ್ಯಾಕ್ಟರಿ ಒಂದರಲ್ಲಿ ಕೆಲಸ ಮಾಡ್ತಾರೆ. ಒಂದು ವರ್ಷ ಆದ ನಂತರ ಆಟೋ ಡ್ರೈವರ್ ಆಗ್ತಾರೆ, ಆಟೋ ಓಡಿಸ್ತಾರೆ. 2015ರಿಂದ 2018ರವರೆಗೆ 3 ವರ್ಷಗಳ ಕಾಲ ಆಟೋ ಡ್ರೈವರ್ ಆಗಿದ್ದಂಥ ಜುನೇದ್ ಖಾನ್ ಅವರಿಗೆ ಕ್ರಿಕೆಟ್ ಅಂದರೆ ಪಂಚಪ್ರಾಣ. ಬಿಡುವಿನ ಟೈಮಲ್ಲಿ ಕ್ರಿಕೆಟ್ ಆಡ್ತಿದ್ದಂಥ ಇವರು ಒಂದು ದಿವಸ ಮುಂಬೈ ರಣಜಿ ಟೀಮ್ನ ex wicket keeper Manish Bangera ಅವರ ಸಂಜೀವನಿ ಕ್ರಿಕೆಟ್ ಅಕಾಡೆಮಿಗೆ ಹೋಗ್ತಾರೆ. ಅಲ್ಲಿ ಬೌಲಿಂಗ್ ಮಾಡುವಂಥ ಅವಕಾಶ ಸಿಗುತ್ತೆ. ಇವರ ಬೌಲಿಂಗನ್ನು ನೋಡಿದಂಥ ಮನೀಶ್ ಬಂಗೇರ ಅವರು ಅಕಾಡೆಮಿಯಲ್ಲಿ ಬ್ಯಾಟಿಂಗನ್ನು ಪ್ರಾಕ್ಟೀಸ್ ಮಾಡೋರಿಗೆ ಬೌಲಿಂಗ್ ಮಾಡ್ತೀಯಾ ಅಂತ ಕೇಳ್ತಾರೆ. ಅಲ್ಲಿಯವರೆಗೆ ಬರೀ ಟೆನ್ನಿಸ್ ಬಾಲ್ ಮಾತ್ರ ಹಿಡಿತಿದ್ದ ಜುನೇದ್ ಅವರು ಮೊದಲ ಬಾರಿಗೆ ಲೆದರ್ ಬಾಲ್ ಹಿಡಿಯೋ ಅವಕಾಶ ಸಿಗುತ್ತೆ. ಜುನೇದ್ ಅವರ ಬೌಲಿಂಗ್ ಅನ್ನೋದು ಎಲ್ಲರ ಮನಸ್ಸನ್ನು ಸೆಳೆಯುತ್ತೆ. ಇವನಲ್ಲೇನೋ ಪ್ರತಿಭೆ ಇದೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಆನಂತರ ಬದುಕಿಗಾಗಿ ಆಟೋ ಓಡಿಸ್ತಾ ಮತ್ತೊಂದು ಕಡೆ ಕ್ರಿಕೆಟ್ ಪ್ರಾಕ್ಟೀಸನ್ನು ಕೂಡ ಆರಂಭ ಮಾಡ್ತಾರೆ. ಅಲ್ಲಲ್ಲಿ ಮ್ಯಾಚ್ಗಳನ್ನು ಕೂಡ ಆಡ್ತಾರೆ. ಒಂದು ದಿವಸ ಇವರ ಬೌಲಿಂಗನ್ನು ಭಾರತೀಯ ಕ್ರಿಕೆಟ್ ಟೀಮ್ನ ಈಗಿನ ಅಸಿಸ್ಟೆಂಟ್ ಕೋಚ್ ಆಗಿರೋ ಅಭಿಷೇಕ್ ನಾಯರ್ ಅವರು ನೋಡ್ತಾರೆ. ಇವರು ಆಟೋ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಕ್ರಿಕೆಟನ್ನು ಆಡ್ತಿದ್ದಾರೆ ಅನ್ನೋದು ಗೊತ್ತಾದಾಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಈ ವರ್ಷ 2024ರ IPL ಅಲ್ಲಿ ಕೋಲ್ಕತ್ತಾ ಟೀಮ್ಗೆ ನೆಟ್ ಬೌಲರ್ ಆಗಿ ಜುನೇದ್ ಅವರಿಗೆ ಅವಕಾಶವನ್ನು ನೀಡ್ತಾರೆ. ಅಲ್ಲಿಂದ ಅವರ ಬದುಕೆ ಬದಲಾಗಿ ಹೋಗುತ್ತೆ. ಜುನೇದ್ ಖಾನ್ ನಂತರ ಮುಂಬೈ ಟೀಮ್ಗೆ ಆಯ್ಕೆಯಾಗ್ತಾರೆ. ಈ ವರ್ಷ ಇರಾನಿ ಟ್ರೋಫಿಯನ್ನು ಮುಂಬೈ ಟೀಮ್ ಗೆಲ್ಲುತ್ತೆ. ಆ್ಯಂಡ್ ಅಲ್ಲಿ ಜುನೇದ್ ಖಾನ್ ಅವರ ಅದ್ಭುತವಾದ ಬೌಲಿಂಗ್ ಕೂಡ ಆಯಿತು. ಎಲ್ಲೋ ಒಂದು ಕಡೆ ಮುಂಬೈನ ರಸ್ತೆಗಳಲ್ಲಿ ಆಟೋ ಓಡಿಸ್ತಾ ಇದರಲ್ಲೇ ಸಾಕು ನನಗೆ, ನನ್ನ ಜೀವನ ಹೀಗೆ ಹೋದರೆ ಸಾಕು ಅಂತ ಅಂದ್ಕೊಂಡಿರ್ತಿದ್ರೆ ಅವರು ಆಟೋ ಡ್ರೈವರ್ ಆಗೇ ಇರ್ತಿದ್ರು. ಆದರೆ ನನ್ನೊಳಗಿನ ಸಾಮರ್ಥ್ಯ ಏನು, ಅದನ್ನು ಹೊರಗೆ ತರೋದಕ್ಕೆ ನಾನು ಎಷ್ಟು ಪ್ರಯತ್ನ ಮಾಡಬಹುದು, ಎಷ್ಟೇ ಕಷ್ಟ ಆಗಲಿ ನನ್ನ ಗುರಿಯನ್ನು ಸಾಧಿಸಬೇಕು ಅನ್ನೋವಂಥ ಕನಸೇನು ಮನಸ್ಸೊಳಗಿತ್ತು, ಅದು ಅವರನ್ನು ಇವತ್ತು ಒಬ್ಬ ಕ್ರಿಕೆಟರ್ ಆಗೋ ಹಾಗೆ ಮಾಡಿದೆ.